ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಮಾಡ್ತಿದ್ದೀರಾ? ಯಾರನ್ನ ಕೇಳಿ ಮನೆ ಬಿಟ್ಟು ಹೋಗ್ತಿದ್ದೀರಾ? ನನಗೆ ತಿಳಿಸದೆ, ನನಗೆ ಹೇಳದೆ ಮನೆ ಬಿಟ್ಟು ಹೋಗೋ ನಿರ್ಧಾರ ಹೇಗೆ ಮಾಡಿದ್ರಿ ನೀವು ಅಂತಾನೆ ದತ್ತ. ಸಾಹುಕಾರ್ರೆ, ಅದು ನಮ್ಮಿಂದ ತಪ್ಪಾಗಿದೆ ಅಂತಾಳೆ ದೃಷ್ಟಿ. ತಪ್ಪೋ ಸರಿನೋ ನಿರ್ಧಾರ ಮಾಡಬೇಕಾಗಿರೋದು ನಾನು. ಏನೇ ತಪ್ಪಾಗಿದ್ರೂ ಶಿಕ್ಷೆ ಪ್ರಮಾಣನ ನಿಗದಿ ಮಾಡಬೇಕಾಗಿರೋದು ನಾನು. ನಿಮ್ಮನ್ನು ಈ ಮನೆಗೆ ಕರ್ಕೊಂಡು ಬಂದಿರೋದು ನಾನು. ನಾನು ಹೇಳಿದೆ ಮನೆ ಬಿಟ್ಟು ಹೋಗುವಷ್ಟು ದೊಡ್ಡವರಾಗಿಬಿಟ್ರಾ ನೀವು? ಅಷ್ಟು ದೊಡ್ಡತನ ಬಂದುಬಿಡ್ತಾ ನಿಮಗೆ ಅಂತಾನೆ ದತ್ತ. ದತ್ತ ಬಾಯ್, ಕೋಪ ಮಾಡ್ಕೋಬೇಡಿ, ಅದೇನಾಯಿತು ಅಂದರೆ ಅಂತ ದೃಷ್ಟಿ ಹೇಳುವಾಗ, ಇವ್ರ ಮಗ ರಾಜ ಕಳ್ತನ ಮಾಡ್ದ ದತ್ತು ಅಂತ ಶರಾವತಿ ಅಲ್ಲಿಗೆ ಬರ್ತಾಳೆ. ಕಳ್ತನ ಮಾಡಿದವರನ್ನು ಮನೆಯಿಂದ ಆಚೆ ಕಳಿಸ್ತೀವಿ. ನಿಯತ್ತು ನಂಬಿಕೆ ಉಳಿಸ್ಕೊಳ್ಳೋಕೆ ಆಗದೆ ಇರೋರು ನಮ್ಮ ಮನೆಯಲ್ಲಿ ಕೆಲಸದವರಾಗೋಕ್ಕೆ ಲಾಯಕ್ಕಿಲ್ಲ ಅಂತ ನಾನೇ ಇವರನ್ನು ಮನೆ ಬಿಟ್ಟು ಹೋಗಿ ಅಂತ ಹೇಳಿದೆ ಅಂತಾಳೆ ಶರಾವತಿ. ಆಗ ದತ್ತ ಸಿಟ್ಟಿಂದ ಕೈಯನ್ನು ಮುಷ್ಟಿ ಮಾಡ್ತಾನೆ. ದೃಷ್ಟಿ ಬಾಗಿಲು ತೆಗಿ, ಒಳಗೆ ಹೋಗಿ ಮಾತಾಡೋಣ ಅಂತಾನೆ. ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಬಾಗಿಲು ತೆಗಿ ಅಂದೆ ಅಂತಾನೆ ದತ್ತ. ದೃಷ್ಟಿ ಅಪ್ಪ ಬಾಗಿಲು ತೆಗಿತಾರೆ. ಎಲ್ಲರೂ ಬನ್ನಿ ಒಳಗೆ ಅಂತ ದತ್ತ ಒಳಗೆ ಹೋಗ್ತಾನೆ. ಶರಾವತಿ ಅಲ್ಲೇ ನಿಂತ್ಕೊಂಡು ಸಹಾಯ ಮಾಡಿದವರನ್ನು ದತ್ತು ಮರೆಯಲ್ಲ, ಈಗ ಇವರನ್ನು ಕ್ಷಮಿಸುವಂಥ ನಿರ್ಧಾರ ಅವನು ಮಾಡಬಾರ್ದು ಅಂತ ಯೋಚನೆ ಮಾಡಿ ಒಳಗಡೆ ಬರ್ತಾಳೆ. ದತ್ತು, ರಾಜ ಕಳ್ತನ ಮಾಡ್ತಾನೆ ಅಂತ ನನಗೆ ಅನಿಸಿರಲಿಲ್ಲ. ಅವನು ಒಳ್ಳೆಯವನು ಅಂತ ಬಬ್ಲು ಜೊತೆ ಅವನ್ನ ಫ್ರೆಂಡ್ಶಿಪ್ ಕೂಡ ಮಾಡಿಸಿದ್ದೆ. ಆದರೆ ಇವತ್ತು ಅವನ ನಡವಳಿಕೆ ನೋಡಿ ನನಗೆ ಆಶ್ಚರ್ಯ ಆಯಿತು, ನಂಬೋದಕ್ಕೆ ಆಗಲಿಲ್ಲ. ಹೋಗಲಿ ಪಾಪ ಅಂತ ಇಗ್ನೋರ್ ಮಾಡೋಣ ಅಂತ ಅಂದ್ಕೊಂಡೆ. ಚಿಗುರು ಇದ್ದಾಗಲೇ ಚಿವುಟದೇ ಇದ್ದರೆ ಮರವಾದ ಮೇಲೆ ಕಷ್ಟ ಅಂತ ವೀಡಿಯೋ ಮಾಡಿದೆ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡು ದತ್ತ ಅಂತ ವೀಡಿಯೋ ಪ್ಲೇ ಮಾಡ್ತಾಳೆ ಶರಾವತಿ. ಬೇಡ ಅಕ್ಕ, ಬಬ್ಲು ನನಗೆ ವಿಡಿಯೋ ತೋರಿಸಿದ್ದಾನೆ ಅಂತಾನೆ ದತ್ತ. ಆಗ ಶರು ಗಂಡ ಮನಸ್ಸಲ್ಲೇ ಶಬಾಷ್ ದತ್ತ ಶಬಾಷ್, ಈಗಲಾದರೂ ಇವಳ ಮಾತನ್ನು ಅರ್ಧಕ್ಕೆ ತೊಡೆಯೋ ಧೈರ್ಯ ಮಾಡ್ದಲ್ಲ ಅಂತ ಯೋಚನೆ ಮಾಡ್ತಾನೆ. ಅಕ್ಕ, ರಾಜ ಹಣ ತಗೊಂಡಿದ್ದಾನೆ, ಅದನ್ನು ಇಲ್ಲ ಅಂತ ನಾನು ಹೇಳ್ತಿಲ್ಲ. ಪ್ರತಿಯೊಂದಕ್ಕೂ ಕಾರಣ ಅಂತ ಇರುತ್ತೆ. ರಾಜ ಯಾಕೆ ದುಡ್ಡು ತಗೊಂಡ ಅಂತ ನೀವು ಕೇಳಬೇಕಾಗಿತ್ತು ಅಂತಾನೆ ದತ್ತ. ಕಳ್ಳಂಗೆ ಸುಳ್ಳು ಹೇಳೋದು ಒಂದು ದೊಡ್ಡ ವಿಷಯನ ದತ್ತು? ಅಷ್ಟೊಂದು ದುಡ್ಡಿನ ಅವಶ್ಯಕತೆ ಇದ್ದಿದ್ರೆ ರಾಜ ಯಾರ ಹತ್ರನಾದರೂ ಕೇಳಿ ಇಳಿಸ್ಕೋಬೇಕಾಗಿತ್ತು. ಕಳ್ಳತನ ಮಾಡೋದು ತಪ್ಪಲ್ವಾ? ಈಗ ಅವನಿಗೆ ಮಾತಾಡೋಕೆ ಅವಕಾಶ ಕೊಟ್ಟರೆ ಕಣ್ಣೀರನ್ನ ಕತೆ ಕಟ್ತಾನೆ, ತಾನು ಮಾಡಿದ್ದೆ ಸರಿ ಅಂತ ಸಮರ್ಥಿಸಿಕೊಳ್ತಾನೆ ಅಂತ ನಿನ್ಗನಿಸ್ತಿಲ್ವಾ ಅಂತಾಳೆ ಶರಾವತಿ. ನಾಟಕ ಮಾಡಿದರೆ ಅದಕ್ಕೆ ಬೇರೆನೇ ಶಿಕ್ಷೆ ಇರುತ್ತೆ ಅಕ್ಕ. ರಾಜ ಯಾಕೆ ಹೀಗೆ ಮಾಡ್ದ ಅಂತ ನೀವು ಕೇಳಿದ್ರಾ ಮಹದೇವನರೇ? ದೃಷ್ಟಿ, ನೀನು ಕೇಳ್ದಾ? ಕೇಳಬೇಕಾಗಿತ್ತು. ನ್ಯಾಯಾಲಯದಲ್ಲಿ ಆರೋಪಿ ಅಂತ ಘೋಷಣೆ ಮಾಡೋಕ್ಕೂ ಮೊದಲು ಎರಡೂ ಕಡೆ ವಾದ ವಿವಾದ ಆಲಿಸುತ್ತೆ. ಯಾಕಯ್ಯ ತಪ್ಪು ಮಾಡಿದೆ ಅಂತ ಪ್ರಶ್ನೆ ಮಾಡುತ್ತೆ. ನೀನು ಶಿಕ್ಷೆ ಮಾಡೋಕ್ಕೂ ಮೊದಲು ಆ ಪ್ರಶ್ನೆನ ಕೇಳಬೇಕಾಗಿತ್ತು. ನ್ಯಾಯವಾಗಿತ್ತು, ಧರ್ಮವಾಗಿತ್ತು. ಅದು ಇಲ್ಲಿ ಆಗಲಿಲ್ಲ. ರಾಜ ಬಾ ಇಲ್ಲಿ. ರಾಜ, ನೀನು ನಮ್ಮನೆಯಿಂದ ದುಡ್ಡು ತಗೊಂಡು ಹೋದೆ, ಅದು ನಿಜ. ಈಗ ಯಾಕೆ ತಗೊಂಡು ಹೋದೆ ಅಂತ ಹೇಳು. ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ. ಸತ್ಯ ಹೇಳು, ನಿನ್ನೆ ಕೇಳ್ತಿರೋದು, ಮಾತಾಡು ಅಂತಾನೆ ದತ್ತ. ಅದು ದತ್ತ ಬಾಯಿ, ಬೆಳಿಗ್ಗೆ ದೊಡ್ಡ ಮನೆ ಕಾಂಪೌಂಡ್ ಹತ್ರ ಆಟ ಆಡ್ತಿದ್ದೆ. ಆಗ ಅಲ್ಲಿ ಒಬ್ಬರು ತಾತ ಬಿದ್ದು ಹೋದರು. ತಾತ ಎದ್ದೇಳಿ ಅಂತ ಕೂಗ್ತಾನೆ ರಾಜ. ಆಗ ಜನ ಎಲ್ಲರೂ ಬಂದು ಸೇರ್ತಾನೆ. ಬೆಳಿಗ್ಗೆ ಎದೆನೋವು ಅಂತಿದ್ರು, ನಾಡಿ ಮಿಡಿತ ಸರಿಯಾಗಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ನಿಮ್ಮ ಹತ್ರ ದುಡ್ಡಿದೆಯೇನೋ ಅಂತಾರೆ. ಇಲ್ಲ ಅಂತಾರೆ. ಯಜಮಾನ್ರ ಹತ್ರ ದುಡ್ಡು ಕೇಳ್ಬಹುದಾಗಿತ್ತೋ ಏನೋ, ಏನು ಮಾಡೋದು ಅಂತಾರೆ. ಆಗ ರಾಜ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ, ನಾನು ದುಡ್ಡನ್ನು ತೊಗೊಂಡು ಬರ್ತೀನಿ ಅಂತ ಸಾಹುಕಾರರ ಮನೆಗೆ ಬಂದು ಏನಪ್ಪ ಮಾಡಲಿ, ಸಾಹುಕಾರರು ಮನೆಯಲ್ಲಿ ಇಲ್ಲ, ಚಿಕ್ಕಮ್ಮರು ಕಾಣಿಸ್ತಿಲ್ಲ, ಯಾರ ಹತ್ರ ದುಡ್ಡು ಕೇಳಲಿ, ಅಕ್ಕನ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಅಲ್ಲಿರೋ ದುಡ್ಡನ್ನು ನೋಡಿ ಹೇಳದೆ ತಗೊಂಡ್ರೆ ಕಳ್ತನ ಆಗುತ್ತೆ, ಅಯ್ಯೋ ಇವಾಗ ತಾತನ ಪ್ರಾಣ ಉಳಿಸೋದು ಮುಖ್ಯ, ಆಮೇಲೆ ದತ್ತಬಾಯಿಗೆ ಹೇಳಿದ್ರಾಯ್ತು ಅಂತ ಅಲ್ಲಿರೋ ದುಡ್ಡನ್ನು ತಗೊಂಡು ಬಂದೆ ಅಂತ ನಡೆದಿರೋದನ್ನೆಲ್ಲ ಹೇಳ್ತಾನೆ ರಾಜ. ಆಗ ದೃಷ್ಟಿ ಮಹಾದೇವಯ್ಯ ಕಣ್ಣೀರನ್ನು ಒರೆಸ್ಕೋತಾರೆ. ಬಸಪ್ಪ ತಾತನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕೆ ತಕ್ಷಣ ದುಡ್ಡು ಬೇಕಾಗಿತ್ತು. ನಾನು ಎಲ್ಲರನ್ನ ಹುಡುಕದೆ, ಯಾರೂ ಕಾಣಿಸ್ಲಿಲ್ಲ. ಆಮೇಲೆ ದುಡ್ಡು ಕಾಣಿಸ್ತು, ಅದಕ್ಕೆ ದುಡ್ಡು ಎತ್ಕೊಂಡು ಹೋದೆ. ನಾನು ದುಡ್ಡು ತಗೊಂಡೆ ನಿಜ, ಆದರೆ ಕಳ್ತನ ಮಾಡೋ ಉದ್ದೇಶದಿಂದ ಅಲ್ಲ ದತ್ತಬಾಯ್. ನಮ್ಮ ಅಕ್ಕನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀವು ವಾಪಸ್ ಬಂದ ಮೇಲೆ ನಿಮ್ಮ ಹತ್ರ ಎಲ್ಲ ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ಅಷ್ಟರಲ್ಲಿ ಇದೆಲ್ಲ ನಡೆದೋಯ್ತು ಅಂತಾನೆ ರಾಜ. ಕ್ಷಮಿಸು ರಾಜ, ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತಾನೆ ದತ್ತ. ದತ್ತಬಾಯಿ, ನೀವು ಈ ರೀತಿ ಎಲ್ಲ ಕೇಳಬೇಡಿ ಅಂತಾನೆ ರಾಜ. ಕೇಳಿಸ್ಕೊಂಡ್ಯಾ ಅಕ್ಕ, ಇದು ಕಣ್ಣೀರಿನ ಕಟ್ಕತೆ ಅಂತ ನಿನಗನಿಸ್ತಿದ್ಯಾ? ನಾನು ಬರ್ತಾನೆ ಕೆಲಸಗಾರರ ಹತ್ರ ಮಾತಾಡ್ಕೊಂಡು ಬಂದೆ, ಬಸಪ್ಪನ ಆಸ್ಪತ್ರೆಗೆ ಸೇರಿಸಿದ್ದು ಸತ್ಯ, ಅದನ್ನು ರಾಜನ ಬಾಯಲ್ಲೇ ನೀವೆಲ್ಲ ಕೇಳಲಿ ಅಂತ ಅವನ ಕೈನಲ್ಲಿ ಹೇಳಿಸಿದ್ದು ಅಂತಾನೆ ದತ್ತ. ಹೌದು ದತ್ತು, ಹಾಗಿದ್ರೆ ತಪ್ಪು ನಡೆದೋಯ್ತು ಅಂತಾಳೆ ಶರಾವತಿ. ತಪ್ಪು ಬರೀ ನಿನ್ನ ಮಾತ್ರ ಅಲ್ಲ ಅಕ್ಕ, ಎಲ್ಲರದ್ದು ತಪ್ಪೆ. ಯಾಕೆ ಅಂತ ಸರಿಯಾಗಿ ವಿಚಾರಿಸಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ಬಸಪ್ಪ ತುಂಬ ವರ್ಷಗಳಿಂದ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಕಾಳಜಿ ತೋರಿಸಿ ಆ ತುರ್ತು ಸಮಯದಲ್ಲಿ ರಾಜ್ ಏನು ಮಾಡಬೇಕು ಅದನ್ನು ಮಾಡಿದ್ದಾನೆ, ನಾವು ಅವನಿಗೆ ಶಬಾಷ್ ಹೇಳಬೇಕು ಅಂತಾನೆ ದತ್ತ. ಶರಾವತಿ, ಇದಕ್ಕಿಂತ ಬೇಕಾ ನಿನಗೆ ಅವಮಾನ? ಅದಕ್ಕೆ ಹೇಳೋದು ಕಣೆ, ಅಧರ್ಮಿಗಳು ಏನೇ ಕೇಡು ಮಾಡಿದ್ರೂ ಧರ್ಮ ಕಾಪಾಡೋದಕ್ಕೆ ಆ ದೇವ್ರು ಯಾವುದಾದ್ರೂ ರೂಪದಲ್ಲಿ ಬರ್ತಾನಂತ ದತ್ತನ ರೂಪದಲ್ಲಿ ಆ ಭಗವಂತ ಬಂದ ಅಂತ ಶರಾವತಿ ಗಂಡ ಮನಸ್ಸಲ್ಲೇ ಯೋಚನೆ ಮಾಡ್ತಾನೆ. ನೀವ್ಯಾರೂ ಮನೆ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ, ನೀವೆಲ್ಲರೂ ಇಲ್ಲೇ ಇದೇ ಮನೇಲಿ ಇರ್ತೀರಾ ಅಂತಾನೆ ದತ್ತ. ಮಹಾದೇವಯ್ಯ ಕೈ ಮುಗಿತಾನೆ. ದೃಷ್ಟಿ ಖುಷಿಯಿಂದ ನಗ್ತಾಳೆ. ದೃಷ್ಟಿ, ಈ ದತ್ತನ ಮಾತಿಗೆ ಒಂದು ಬೆಲೆ ಇದೆ. ದತ್ತ ಹೇಳೋದನ್ನು ಮಾಡೋದು, ಮಾಡೋದನ್ನೇ ಹೇಳೋದು. ನೀನು ನನ್ನ ಕುಟುಂಬ ಅಂತ ಹೇಳಿದ್ದೀನಿ ಅಂದಮೇಲೆ ಅದು ತೋರಿಕೆಗೆ ಆಡಿದ ಮಾತಲ್ಲ. ನೀನಾಗಲಿ ಅಥವಾ ಇನ್ಯಾರನ್ನೋ ಮೆಚ್ಚಿಸಬೇಕು ಅಂತ ಹೇಳಲಿಲ್ಲ, ಮನಸ್ಸಿಂದ ಬಂದಿದ್ದ ಮಾತು. ನೀನು ನನ್ನ ಕುಟುಂಬನೇ, ಅದಕ್ಕೆ ಮಿಗಿಲಾಗಿ ನೀನು ನನ್ನ ಸ್ನೇಹಿತೆ. ಇವತ್ತಿನವರೆಗೂ ಈ ದತ್ತನ ಬಾಳಲ್ಲಿ ಒಬ್ಬ ಹುಡುಗಿ ಸ್ನೇಹಿತೆಯಾಗಿ ಬಂದಿಲ್ಲ. ಆ ಸ್ಥಾನ ನಿನಗೆ ಕೊಟ್ಟಿದ್ದೀನಿ ಅಂದಮೇಲೆ ನೀನು ನನ್ನ ಪಾಲಿಗೆ ವಿಶೇಷತೆ ಅಲ್ಲ. ಮನೆ ಬಿಟ್ಟು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರಲ್ಲ, ಹೇಗೆ ಬಂತು ಮನಸ್ಸು ನಿನಗೆ ಅಂತಾನೆ ದತ್ತ. ಆಗಿನ ಪರಿಸ್ಥಿತಿ ಅಂತ ದೃಷ್ಟಿ ಹೇಳುವಾಗ ಪರಿಸ್ಥಿತಿ ಹಾಗೇನೂ ಇರಲಿಲ್ಲ. ರಾಜನ ಹತ್ರ ಕಾರಣ ಕೇಳಿದರೆ ಇದ್ಯಾವುದು ನಡೀತಾನೆ ಇರಲಿಲ್ಲ. ಇದಕ್ಕೇನು ಹೇಳ್ತೀಯ ಅಕ್ಕ ಅಂತಾನೆ ದತ್ತ. ನಿಜ ದತ್ತು, ನಿಜ ಅಂತಾಳೆ ಶರಾವತಿ. ನನ್ನ ಅಕ್ಕ ಯಾವತ್ತೂ ತಪ್ಪು ಮಾಡೋಳಲ್ಲ, ಮೊದಲನೇ ಸರ್ತಿ ತಪ್ಪು ಮಾಡಿಬಿಟ್ಟೆ ಅಕ್ಕ. ದೃಷ್ಟಿ ಕುಟುಂಬನ ಮನೆಯಿಂದ ಹೊರಗೆ ಕಳಿಸೋ ನಿರ್ಧಾರ ನೀನು ಮಾಡಬಾರ್ದಿತ್ತು ಅಕ್ಕ. ನಮ್ಮ ಕುಟುಂಬದಲ್ಲಿ ಯಾರಾದರೂ ಹೀಗೆ ಹೇಳ್ದೆ ಕೇಳದೆ ದುಡ್ಡು ತಗೊಂಡು ಹೋಗಿದ್ರೆ ನಾವು ಯಾಕೆ ಅಂತ ಪ್ರಶ್ನೆ ಮಾಡ್ತಿರ್ಲಿಲ್ವಾ? ಅಕಸ್ಮಾತ್ ದುಡ್ಡು ತಗೊಂಡು ಹೋಗಿದ್ರೆ ಒಂದು ಅವಕಾಶ ಕೊಟ್ಟು ಕ್ಷಮಿಸ್ತಿರ್ಲಿಲ್ವಾ? ಆ ಕೆಲಸನ ನೀನು ಮಾಡ್ಬೋದಿತ್ತಲ್ವಾ ಅಕ್ಕ ಅಂತಾನೆ ದತ್ತ. ಶಬಾಸ್ ದತ್ತ, ಇವತ್ತು ಶರಾವತಿ ಅಹಂಗೆ ಏಟಿನ ಮೇಲೆ ಏಟು ಕೊಡ್ತಿದ್ಯಾ, ಶಬಾಷ್ ಅಂತ ಶರು ಗಂಡ ಮನಸ್ಸಲ್ಲೇ ಖುಷಿ ಪಡ್ತಾರೆ. ಇದು ಇಲ್ಲಿಗೆ ಕೊನೆಯಾಗಲಿ. ಇನ್ನು ದೃಷ್ಟಿ ದೃಷ್ಟಿ ಕುಟುಂಬದ ಬಗ್ಗೆ ಏನೇ ನಿರ್ಧಾರ ತಗೊಳ್ಳೋದಿದ್ರು ನಾನು ತಗೋತೀನಿ, ಇದನ್ನು ಮನೆಯವರು ಎಲ್ರಿಗೂ ಹೇಳಿಬಿಡು ಅಕ್ಕ ಅಂತಾನೆ ದತ್ತ. ಆಗಲೇ ದತ್ತು ಅಂತಾಳೆ ಶರಾವತಿ. ದೃಷ್ಟಿಗೆ ರಾಜಂಗೆ ತುಂಬ ಅವಮಾನ ಆಗಿದೆ ಅಕ್ಕ, ಅದನ್ನು ಸರಿ ಮಾಡೋಕ್ಕೆ ನೀನೇ ಒಂದು ದಾರಿ ಹುಡುಕಬೇಕು ಅಕ್ಕ. ಯಾಕಂದರೆ ರಾಜ ಮಾಡಿರೋ ಕೆಲಸ ಶಿಕ್ಷೆ ಕೊಡುವಂಥದ್ದು ಆಗಿರಲಿಲ್ಲ, ಬಹುಮಾನ ಕೊಡುವಂಥದ್ದಾಗಿತ್ತು ಅಂತಾನೆ ದತ್ತು. ಆಯಿತು ದತ್ತು, ಆದಷ್ಟು ಬೇಗ ರಾಜಂಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ, ರಾಜ ನಿನಗೆ ಓಕೆ ಅಲ್ವಾ ಅಂತಾಳೆ ಶರಾವತಿ. ಆಗ ರಾಜ ಹೇಳ್ತಾನೆ, ಇನ್ಮೇಲೆ ಈ ಮನೆ ಬಿಟ್ಟು ಹೋಗ್ತೀನಿ ಅನ್ನೋ ಯೋಚನೆ ನಿನ್ನ ತಲೆಯಲ್ಲಿ ಬರಬಾರ್ದು ದೃಷ್ಟಿ, ನಮ್ಮವರನ್ನು ನಾನು ಯಾವತ್ತೂ ಬಿಟ್ಕೊಡಲ್ಲ ಅಂತಾನೆ ದತ್ತ. ಶರಾವತಿ ಸಿಟ್ಟಿಂದ ಕೈಯನ್ನು ಮುಷ್ಟಿ ಮಾಡ್ತಾಳೆ. ದತ್ತ ಬಾಯಿ ಅಂತ ಸಲ್ಯೂಟ್ ಮಾಡ್ತಾನೆ ಮಹಾದೇವ. ನಂತರ ದತ್ತ ಅಲ್ಲಿಂದ ಹೋಗ್ತಾನೆ. ನ್ಯಾಯ ಅಂದರೆ ನ್ಯಾಯ, ದತ್ತ ಬಾಯಿದೆ ನ್ಯಾಯ ಅಂತ ಕೂಗ್ತಾನೆ ಸೈಲೆಂಟ್. ದತ್ತ ಬಾಯಿಗೆ ಜೈ ಅಂತ ಮಹಾದೇವ ಸೈಲೆಂಟ್ ಕೂಗ್ತಾ ಕ್ಲ್ಯಾಪ್ಸ್ ಮಾಡ್ತಾರೆ. ಶರಾವತಿ ಗಂಡನ ಸಿಟ್ಟಿಂದ ನೋಡ್ತಾಳೆ. ರಾಜ ನಾಳೆಯಿಂದ ಬಬ್ಲು ಬರ್ತಾನೆ, ಅವನ ಜೊತೆ ಆಟ ಆಡ್ಕೊ ಅಂತಾನೆ ಸೈಲೆಂಟ್. ಶರಾವತಿ ಅಲ್ಲಿಂದ ಹೊರಗಡೆ ಬಂದು ಸಿಟ್ಟಿಂದ ನೋಡ್ತಾ, ದತ್ತು ನಿನ್ನೆ ಈ ಮಟ್ಟಿಗೆ ತಲೆ ಮೇಲೆ ಕೂರಿಸ್ಕೊಂಡಿದ್ದಾನೆ ಅಂತ ಗೊತ್ತಿರಲಿಲ್ಲ ಕಣೆ ದೃಷ್ಟಿ, ಇವಾಗ ಅರ್ಥ ಆಗ್ತಿದೆ. ಇದಕ್ಕೆ ಇಷ್ಟಕ್ಕೆ ನಾನು ಸೋಲೋಳಲ್ಲ, ಇವಾಗ ನನಗೆ ನಾನೇ ಒಂದು ಚಾಲೆಂಜ್ ಹಾಕ್ಕೋತೀನಿ, ಮುಂದೊಂದಿನ ದತ್ತು ನಿನ್ನನ್ನು ಈ ಮನೆಯಿಂದ ಹೊರಗಡೆ ಹಾಕ್ತಾನೆ, ಹಾಗೆ ಮಾಡಲಿಲ್ಲ ಅಂದರೆ ಶರಾವತಿ ಶ್ರೀರಾಮ್ ಪಾಟೀಲೇ ಅಲ್ಲ ನಾನು ಅಂತಾಳೆ ಶರಾವತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.